ಶ್ರೀನಿವಾಸಪುರ ಎಂಜಿ ರಸ್ತೆಯಲ್ಲಿ ಅವರೆಕಾಯಿ ವಹಿವಾಟು ವಿರೋಧಿಸಿ ಕನ್ನಡಪರ, ರೈತಪರ, ದಲಿತಪರ ಹಾಗೂ ಪ್ರಗತಿಪರ ಸಂಘಟನೆಗಳ ಪ್ರತಿಭಟನೆ. ಸಂಚಾರ ದಟ್ಟಣೆ ಮತ್ತು ಅಪಘಾತ ಭೀತಿ ಹಿನ್ನೆಲೆ ಎಪಿಎಂಸಿಗೆ ವಹಿವಾಟು ವರ್ಗಾವಣೆ ಬೇಡಿಕೆ.
ರಸ್ತೆಯನ್ನು ಸಂಚಾರಕ್ಕೆ
ಶಾಲಾ ವಾಹನಗಳು, ಆಂಬ್ಯುಲೆನ್ಸ್, ಸಾರ್ವಜನಿಕ ವಾಹನಗಳ ಸಂಚಾರಕ್ಕೆ ತೀವ್ರ ಅಡಚಣೆ ಆರೋಪ. ಪುರಸಭೆ ಮುಖ್ಯಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಎಪಿಎಂಸಿಗೆ ವರ್ಗಾಯಿಸುವ ಭರವಸೆ.
ಈಗ APMC ಏನಿದೆಯೋ ಅಲ್ಲಿ ಹೋಗಿ ಮಾರಾಟ ಮಾಡ್ಕೊಳ್ಳಿ ಅಂತ ಹೇಳಿದ್ದೀವಿ ಆಲ್ರೆಡಿ.
ಭರವಸೆ ಹಿನ್ನೆಲೆಯಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಕೈಬಿಟ್ಟ ಹೋರಾಟಗಾರರು. ಪ್ರತಿಭಟನೆ ಅಂತ್ಯ ಹಂತದಲ್ಲಿ ಅವಾಚ್ಯ ನಿಂದನೆ ಆರೋಪ. ಮಾಜಿ ಪುರಸಭಾ ಅಧ್ಯಕ್ಷ ಬಿಎಲ್ ಪ್ರಕಾಶ್ ವಿರುದ್ಧ ಗಂಭೀರ ಆರೋಪ. ಹೋರಾಟಗಾರರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂಬ ದೂರು. ಅವರೆಕಾಯಿ ವ್ಯಾಪಾರಸ್ಥರ ಪರವಾಗಿ ಮಾಜಿ ಸಭಾಪತಿ ಕೆಆರ್ ರಮೇಶ್ ಕುಮಾರ್ ಬ್ಯಾಟ್. ಬಡ ವ್ಯಾಪಾರಿಗಳಿಗೆ ತೊಂದರೆ ಕೊಡಬಾರದೆಂದು ಅಧಿಕಾರಿಗಳು ಸಂಘಟನಾಕಾರರಿಗೆ ಎಚ್ಚರಿಕೆ. ರಾಜಕೀಯ ಹಸ್ತಕ್ಷೇಪ ಆರೋಪಿಸಿ ಪ್ರಗತಿಪರ ಸಂಘಟನೆಗಳ ಆಕ್ರೋಶ. ಪತ್ರಿಕಾಗೋಷ್ಠಿ ನಡೆಸಿದ ಕನ್ನಡಪರ ಒಕ್ಕೂಟ, ರೈತಪರ ಹಾಗೂ ದಲಿತಪರ ಸಂಘಟನೆಗಳು. ಎಪಿಎಂಸಿಗೆ ವರ್ಗಾಯಿಸಿದರೆ ರೈತರಿಗೆ ಹಾಗೂ ಮಾರುಕಟ್ಟೆಗೆ ಅನುಕೂಲ: ಪ್ರಭಾಕರ್ ಗೌಡ. ದಳ್ಳಾಳಿಗಳ ಕಾಟದಿಂದ ರೈತರು ತಪ್ಪಿಸಿಕೊಳ್ಳಬಹುದು ಎಂಬ ವಾದ ರಮೇಶ್ ಕುಮಾರ್ ಹೇಳಿಕೆಯಿಂದ ಬೇಸರ. ನಾವು ಇದನ್ನು ಕನಸಲ್ಲೂ ಊಹಿಸಿರಲಿಲ್ಲ. ಕಳೆದ 4ರಿಂದ 5 ವರ್ಷಗಳಿಂದ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ: ಬೈಚೇಗೌಡ. ಹೋರಾಟಗಾರರು ಹಣ ಕೇಳಿದ್ದಾರೆ ಎಂಬ ಆರೋಪ ಸಂಪೂರ್ಣ ಸುಳ್ಳು: ಸಂಘಟನೆಗಳ ಸ್ಪಷ್ಟನೆ. ಬಿಎಲ್ ಪ್ರಕಾಶ್ ಗಲಭೆ ಸೃಷ್ಟಿ ಮಾಡಿದ್ದಾರೆ: ಬೈಚೇಗೌಡ ಆರೋಪ. ಹಣ ಬೇಡಿಕೆ ಆರೋಪ ಸಾಬೀತುಪಡಿಸದಿದ್ದರೆ ಮಾನನಷ್ಟ ಮೊಕದ್ದಮೆ: ಜಗದೀಶ್ ಎಚ್ಚರಿಕೆ. ಕಾನೂನು ಹೋರಾಟಕ್ಕೆ ಸಿದ್ಧ ಪ್ರಗತಿಪರ ಸಂಘಟನೆಗಳು. ಹೋರಾಟಗಾರರನ್ನು ಭ್ರಷ್ಟರೆಂದು ಬಿಂಬಿಸುವುದು ತಪ್ಪು: ಸಂಘಟನೆಗಳ ಆಕ್ರೋಶ.
ಅವಾಚ್ಯ ಭಾಷೆ ಬಳಕೆಗೆ ಎಫ್ಐಆರ್ ದಾಖಲು. ಎಫ್ಐಆರ್ ದಾಖಲಾಗಿರುವುದು ಹೋರಾಟಗಾರರಿಗೆ ಸಿಕ್ಕ ಮೊದಲ ಜಯ: ಸುಬ್ರಹ್ಮಣಿ. ಅವಾಚ್ಯ ಶಬ್ದಗಳು ಮತ್ತು ಏಕವಚನ ಬಳಸಿ ಮಾತನಾಡಿದವರ ವಿರುದ್ಧ ಕಾನೂನು ಕ್ರಮ ಅನಿವಾರ್ಯ: ಸುಬ್ರಹ್ಮಣಿ. ನಾವು ಯಾರ ಬಳಿಯೂ ಕೈ ಚಾಚುವವರಲ್ಲ, ಹೋರಾಟದಿಂದ ಹಿಂದೆ ಸರಿಯುವುದಿಲ್ಲ: ಸುಬ್ರಹ್ಮಣಿ ಸ್ಪಷ್ಟನೆ. ಕಷ್ಟಪಟ್ಟು ಜೀವನ ಮಾಡುವ ಹೋರಾಟಗಾರರು ನಾವು: ಸುಬ್ರಹ್ಮಣಿ ಹೇಳಿಕೆ.
ಜಿ ರಸ್ತೆಯಲ್ಲಿ ಅವರೇಕಾಯಿ ವ್ಯಾಪಾರಸ್ಥರಿಂದ ಸಾರ್ವಜನಿಕರಿಗೆ ಮತ್ತು ಆಂಬುಲೆನ್ಸ್ ಒಡನಾಟಕ್ಕೆ ಮತ್ತು ವಿದ್ಯಾರ್ಥಿ ಶಾಲಾ ಮಕ್ಕಳು ಓಡಾಡೋದಕ್ಕೆ ಭಾಳ ತೊಂದರೆ ಆಗಿರೋದ್ರಿಂದ ನಾವು ಭಾಳಷ್ಟು ವರ್ಷಗಳಿಂದ ನೋಡಿ ಪ್ರತಿಭಟನೆಗಳು ಮಾಡಿದ್ವಿ. ಇವಾಗ ಈ ವರ್ಷ ಏನೇ ಆಗಲಿ ಪ್ರತಿಭಟನೆ ಮಾಡಿ ಅವ್ರನ್ನ RMC APMCಗೆ ಕಳಿಸ್ಬೇಕು. ಅಲ್ಲಿ ಜಾಗ ಇದೆ, ಅಲ್ಲಿ ಮಾರಾಟ ಮಾಡಲಿ, ರೈತರಿಗೂ ಅನುಕೂಲ ಆಗುತ್ತೆ. ರೈತರಿಗೆ ಇಲ್ಲಾದರೆ ದಳ್ಳಾಳಿಕಾರರು ಏನು ಮಾಡ್ತಾರೆ ಅಂದರೆ 26 ರೂಪಾಯಿ, 28 ರೂಪಾಯಿ ಇವರೇ ಕರ್ಕೊತಾರೆ, ಅವ್ರು 50 ರೂಪಾಯಿಗೆ ಮಾರಾಟ ಮಾಡ್ತಾರೆ. ಅಲ್ಲಾದರೆ RMCನಲ್ಲಿ ಅಲ್ಲಿ ಆಕ್ಷನ್ ಆಗ್ತದೆ, ರೈತರಿಗೆ ಅನುಕೂಲ ಇರ್ತದೆ, ರೈತರಿಗೆ ಕರೆಕ್ಟಾಗಿ ಕಾಸು ಸಿಗ್ತದೆ. APMC ಕೂಡ 1% ಅವ್ರಿಗೆ ಕಮಿಷನ್ ಹೋದರೆ APMC ಕೂಡ ಡೆವಲಪ್ಮೆಂಟ್ ಆಗ್ತದೆ. ಆದ್ದರಿಂದ ನಾವು ಹೋರಾಟ ಮಾಡಿದ್ದು, ಸಂಘಟನೆಗಳು ಎಲ್ಲ ಪ್ರಗತಿಪರ ಸಂಘಟನೆಗಳು ಹೋರಾಟ ಮಾಡಿದ್ದೀವಿ. ಈಗ ಮೊನ್ನೆ ವಿಧಾನಸಭಾ ಮಾಜಿ ಸ್ಪೀಕರ್ ಅವರು, 2 ಬಾರಿ ಮಾಜಿ ಸ್ಪೀಕರ್ ಅವರು ಮತ್ತು 1 ಬಾರಿ ಮಂತ್ರಿ ಆದಂಥವರು, ಭಾಳ ಬುದ್ಧಿಜೀವಿಗಳು, ಅವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ಅವರು ಬರ್ತಾರೆ ಅಂತ ಗೊತ್ತಾಗಿದ್ದಕ್ಕೆ ನಮ್ಗೆ ಭಾಳ ಸಂತೋಷ ಆಯಿತು. ಸಂಘಟನೆ ಅವ್ರಿಗೆ ಏನು ಬಂದು ಅವ್ರಿಗೆ ತಿಳಿ ಹೇಳಿ ಬುದ್ಧಿ ಹೇಳಿ APMC ಕಳಿಸ್ತಾರೆ ಅಂದ್ಕೊಂಡಿದ್ವಿ. ನಾವು ಈ ಥರ ಮಾಡ್ತಾರೆ ಅಂತ ನಾವು ಕನಸಲ್ಲೂ ಅಂದ್ಕೊಂಡಿಲ್ಲ. ಅವ್ರು ಈ ಮಟ್ಟಕ್ಕೆ ಹೇಳ್ತಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸಂತೋಷ, ಅವ್ರಿಗೇನು ಅನಿಸಿದೆ ಅವ್ರು ಹೇಳಿದ್ದಾರೆ. ಈಗ APMCಗೆ ಹೋಗಿರೋರು ಪಾಪ ಟೊಮಾಟೊ ಅವರು ಮತ್ತು ತರಕಾರಿಯವರು ಎಲ್ಲ ಬಂದು ಇಲ್ಲೇ MG ರೋಡಲ್ಲಿ ಮಾರಾಟ ಮಾಡ್ಕೊಳ್ಳಿ, ಏನಂದ್ರೆ ಏನಿದ್ರು ಅದು ನಡ್ಕೊಂಡು ಹೋಗ್ತಾ ಇರ್ತದೆ. ಆದ್ದರಿಂದ ದಯವಿಟ್ಟು ನಾವು ಹೋರಾಟಕ್ಕೆ ಯಾವತ್ತೂ ಕೂಡ ಹೋರಾಟಕ್ಕೆ ಬದ್ಧವಾಗಿರ್ತೀವಿ. ಸಂಘಟನೆಗಳು ಯಾವತ್ತೂ ಹಿಂದೆ ಜರಿಯೋದಿಲ್ಲ. ನಮಗೆ ಈ ಹೋರಾಟ ಸಮಾಧಾನ ತಂದಿದೆ. ಜನಗಳು ಕೂಡ ಸಂತೋಷ ಆಗಿದ್ದಾರೆ. ನಾವು ಮಾಡಿರೋ ಕೆಲಸ ಒಳ್ಳೆಯದು ಅಂತ ಜನಾಭಿಪ್ರಾಯ ತೀರ್ಮಾನ ಆಗಿದೆ. ಆದ್ದರಿಂದ ನಾವು ಇವತ್ತು ಏನು ಇಲ್ಲಿ ಮಾಧ್ಯಮ ಮಿತ್ರರಿಗೆ ನಾವು ಹೇಳ್ತಾ ಇದ್ದೀವಿ ಅಂತಂದರೆ, ಇದುವರೆಗೂ ನಾವು ಏನು ಹೋರಾಟ ಮಾಡಿದ್ವಿ ಅದರಲ್ಲೆಲ್ಲ ಕೂಡ ಯಶಸ್ವಿ ಕಂಡಿದ್ವಿ. ಹೋರಾಟಗಾರರಿಗೆ ಯಶಸ್ವಿ ಮತ್ತು ಫೈಲ್ಯೂರ್ ಆಗೋದು ಅವೆಲ್ಲ ಕೂಡ ನಾವು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಹೋರಾಟಗಾರರು ಯಾವತ್ತು ಹೋರಾಟ ಮಾಡ್ತಾನೆ ಇರ್ತವೆ, ನಮ್ಗೆ ಅದು ಲೆಕ್ಕ ಇರಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಹಿರಿಯ ಉಪಾಧ್ಯಕ್ಷರಾಗಿದೆ.
ಏನು ಈ ಶ್ರೀನಿವಾಸಪುರದಲ್ಲಿ MG ರಸ್ತೆಯಲ್ಲಿ ಅವರೆಕಾಯಿ ಮಾರಾಟ ಮಾಡ್ತಾ ಇರ್ತಕ್ಕಂಥ ಒಂದು ವಿಚಾರದಲ್ಲಿ ಸುಮಾರು 4-5 ವರ್ಷಗಳಿಂದ ಈ ಸಬ್ಜೆಕ್ಟನ್ನು ತಾಲೂಕು ಅಧಿಕಾರಿಗಳು, ಇನ್ಸ್ಪೆಕ್ಟರ್ಗೂ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ಎಲ್ಲ ಹೋರಾಟಗಾರರು ತಂದಿದ್ದಾರೆ. ಮನವಿ ಕೊಟ್ಟು ಅವ್ರ ಗಮನಕ್ಕೆ ತಂದಿದ್ದಾರೆ. ಏನು ಸಾರ್ವಜನಿಕರಿಗೆ ಓಡಾಟಕ್ಕೆ ತೊಂದರೆ ಆಗ್ತದೆ, ಆಂಬುಲೆನ್ಸ್ ತೊಂದರೆ ಆಗ್ತದೆ, ಶಾಲಾ ಮಕ್ಳಿಗೆ ತೊಂದರೆ ಆಗ್ತದೆ, ಅಲ್ಲಿರ್ತಕ್ಕಂಥ ಮನೆಗಳಿಗೆ ತೊಂದರೆ ಆಗ್ತದೆ ಅಂತ ಅಲ್ಲಿನ ಜನ ಅಭಿಪ್ರಾಯದಂತೆ ಹೋರಾಟಗಾರರು ಕೂಡ ಒಂದು ಮನವಿಗಳನ್ನ ಕೊಟ್ಟಿದ್ದಾರೆ. ಆ ಮನವಿಗಳ ಪ್ರಕಾರ ಅಲ್ಲಿ ತೆರವು ಮಾಡೋದಕ್ಕೆ ಸುಮಾರು ದಿವಸಗಳ ಕಾಲ ಆಯಿತು, 4 ವರ್ಷಗಳ ಕಾಲ ಆಯಿತು. ಅದಕ್ಕೆ ಇದನ್ನು ಈ ಬಾರಿ ಅಲ್ಲಿ ಖಾಲಿ ಮಾಡಿಸ್ಬೇಕು ಅಂತ ಹೇಳಿ ಏನು ಹೋರಾಟಗಾರರು ಸೇರಿಕೊಂಡು ಪ್ರತಿಭಟನೆ ಮಾಡಿದರು. ಪ್ರತಿಭಟನೆ ಮಾಡ್ತಾ ಇದ್ದಂಥ ಸಮಯದಲ್ಲಿ ಏನು ಮುನ್ಸಿಪಲ್ ಕಮಿಷನರ್ ಆದಂಥವರು ಬಂದರು. ಅವರು ಜವಾಬ್ದಾರಿ ಇರ್ತಕ್ಕಂಥ ಅವರ ಜವಾಬ್ದಾರಿ, ಅವರು ಬಂದು ಇದನ್ನು ತೆರವು ಮಾಡ್ತೀವಿ ಅಂತೇಳಿ ಅವರೆಲ್ಲ ತೆರವು ಮಾಡಿ ನಾಳೆಯಿಂದ ಇಲ್ಲಿ ಯಾವುದೇ ವಹಿವಾಟು ನಡೆಯೋದಿಲ್ಲ, ಅವರೇಕಾಯಿ ವಹಿವಾಟು ಇಲ್ಲಿ ನಡೆಯೋದಿಲ್ಲ ಅಂತ ನಮ್ಮ ಹತ್ರ ಎಲ್ಲ ಖಾಲಿ ಮಾಡಿಸಿ ನಮ್ಮ ಹತ್ರ ಕೂಡ ಹೇಳಿ ಎಲ್ಲ ಹೋರಾಟಗಾರರಿಗೂ ಹೇಳಿದರು. ಹೇಳಿ ಅದಾದಮೇಲೆ ನಾವು ಅಲ್ಲಿಂದ ಇಲ್ಲಿ ಹೋರಾಟನ ಚಳುವಳಿನ ಇಲ್ಲಿಗೆ ಕೈ ಬಿಟ್ಟು ನಾವೆಲ್ಲ ಡಿಸ್ಪರ್ಸ್ ಆಗೋಣ ಅಂತ ನಾವು ಮಾತಾಡ್ಕೊಳ್ಳೋ ಸಮಯದಲ್ಲಿ ಒಬ್ಬ ಮಾಜಿ ಪುರಸಭಾ ಅಧ್ಯಕ್ಷರು ಆದಂಥ ಪ್ರಕಾಶ್ ಅವರು ಅಲ್ಲಿ ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿ ಹೋರಾಟಗಾರರ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ, ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾರೆ. ಅವಾಚ್ಯ ಶಬ್ದಗಳಿಂದ ಮಾತಾಡಿ ಗಲಭೆ ಸೃಷ್ಟಿ ಮಾಡ್ತಾರೆ. ಅವ್ರಿಗೂ ಒಪ್ಪಿಗೆ ಆಗಿತ್ತು. ಅಲ್ಲಿ ಅವರೇಕಾಯಿ ಮಾರಾಟ ಮಾಡೋರಿಗೆ, ಹೋರಾಟಗಾರರಿಗೂ ಸಾರ್ವಜನಿಕರಿಗೂ ಎಲ್ರಿಗೂ ತೀರ್ಮಾನ ಆದಂಥ ಒಂದು ಸಂದರ್ಭದಲ್ಲಿ ಇವರು ಬಂದು ಗಲಭೆ ಸೃಷ್ಟಿ ಮಾಡ್ತಾರೆ. ಆ ಗಲಭೆ ಸೃಷ್ಟಿ ಮಾಡಿ ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾರೆ. ಅವಾಚ್ಯ ಶಬ್ದಗಳಿಂದ ಮಾತಾಡಿದಾಗ ಏನು ಈ ಹೋರಾಟಗಾರರಿಗೆ ಕಾಸು ಕೊಟ್ಟರೆ ಇಲ್ಲಿ ಮಾರಾಟ ಮಾಡ್ಬೋದು, ಇಲ್ಲದೇ ಇದ್ದರೆ ಮಾರಾಟ ಮಾಡಬಾರ್ದು, ಇವರು ಚಳುವಳಿ ಮಾಡ್ತಾರೆ ಅಂತ ಒಂದು ಪ್ರಸ್ತಾಪ ಮಾಡ್ತಾರೆ. ನಾವು ಹೋರಾಟಗಾರರು, ನಾವು ಯಾವುದೇ ಕಾರಣಕ್ಕೆ ಅವರು ಮುನ್ಸಿಪಲ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿರ್ತಕ್ಕಂಥವರು, ಅವರು ಏನೇನು ವಹಿವಾಟುಗಳು ಮಾಡಿದ್ದಾರೆ, ಇಲ್ಲಿ ಅವರ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ, ಅವರು ಜಾಗ ಮಾಡಿಕೊಡ್ಬೇಕಾದಂಥ ವ್ಯಕ್ತಿಗಳು ಇಲ್ಲಿ ಏನು ಸಾರ್ವಜನಿಕರು ಓಡಾಡೋ ಸ್ಥಳದಲ್ಲಿ ಇಲ್ಲಿ ಬೇಡ, ಬೇರೆ ಜಾಗ ವ್ಯವಸ್ಥೆ ಮಾಡಬೇಕು ಅಂತ ಅವರು ಕೂಡ ನಮಗೆ ಒಳ್ಳೆಯ ರೀತಿಯಲ್ಲಿ ಸ್ಪಂದನೆ ಮಾಡದೆ ಗಲಭೆ ಸೃಷ್ಟಿ ಮಾಡಿದ್ದಲ್ಲದೆ ನೀವು ಹಣ ಕೊಟ್ಟರೆ ಹೊರ್ಟೋಗ್ತೀರಿ, ಹಣ ಕೊಡದೇ ಇದ್ದರೆ ಚಳುವಳಿ ಮಾಡ್ತೀರಿ ಅಂತ ಹೇಳಿದ್ದಾರೆ. ನಾವೇನಾದರೂ ಅಲ್ಲಿ ದುಡ್ಡು ತಗೊಳ್ಳೋದು, ದುಡ್ಡು ಕೇಳಿರೋದು ಮಾಡಿದರೆ ನಾವು ಏಸಿಗೆ ತಿಂದಂಗೆ. ನಾವು 100 ರೂಪಾಯಿ ಯಾರ ಹತ್ರ ತಗೊಂಡಿದ್ರೆ, ಕೇಳಿದರೆ, ಅವರೇಕಾಯಿ ಅರ್ಧ ಕೆಜಿ ಯಾರ ಹತ್ರದ್ರು ತಗೊಂಡಿದ್ರೆ ನಾವು ಏಸಿಗೆ ತಿಂದಂಗೆ. ಇಲ್ಲದೇ ಇದ್ದರೆ ಹೋರಾಟಗಾರರ ಬಗ್ಗೆ ಮಾತಾಡಿದವರು ಏನೇನು ಏಸಿಗೆ ತಿಂದಿರ್ತಾರೆ ಅನ್ನೋದು ಕೂಡ ನಾವು ಸಾರ್ವಜನಿಕರು ಇದನ್ನು ಗಮನಿಸಬೇಕಾಗ್ತದೆ. ಮತ್ತು ನಮ್ಮ ಮಾಜಿ ಸಭಾಧ್ಯಕ್ಷರು ಬಡವ್ರ ಪರವಾಗಿ ಇವತ್ತಿನ ದಿವಸ ಈ ಜಾಗಕ್ಕೆ ಬಂದು ಬೀದಿಗೆ ಇಳಿದಿದ್ದಾರೆ. ಬೀದಿಗೆ ಇಳಿದು ಬಂದು ಪಾಪ ಅಲ್ಲಿ ಮಾತಾಡಿದ್ದಾರೆ. ಬಡವ್ರ ಪರವಾಗಿರ್ತಕ್ಕಂಥ ವ್ಯಕ್ತಿಗಳು ನಮಗೂ ಕೂಡ ಅವರಂದರೆ ಭಾಳ ಇಷ್ಟ. ಅವ್ರ ಕಡೆಯಿಂದ ನಾವು ಕೂಡ ಭಾಳ ಮೂರು ಎಲೆಕ್ಷನ್ನು ನಾವು ಅವ್ರ ಜೊತೆಯಲ್ಲಿ ಎಲೆಕ್ಷನ್ ಮಾಡಿದ್ದೀವಿ, ಅವ್ರ ಪರವಾಗಿ ಮಾಡಿದ್ದೀವಿ. ಆದರೆ ಇಲ್ಲಿ ಸಾರ್ವಜನಿಕರು ತೊಂದರೆ ಆಗೋ ಒಂದು ಜಾಗ ಅಂತ ಗೊತ್ತಿದ್ದು ನೀವು ಮಾಜಿ ಸಭಾಧ್ಯಕ್ಷರಾದಂಥವರು ಇಲ್ಲಿ ಏನು ತೊಂದರೆ ಇದೆ ಅನ್ನೋದನ್ನು ಬಂದು ಈ ಹೋರಾಟಗಾರರನ್ನು ಕರೀರಿ, ಮಾರಾಟಗಾರರನ್ನು ಕರೀರಿ, ಅಲ್ಲಿ ವಾದ ವಿವಾದ ಚರ್ಚೆ ಮಾಡಿ, ನಮ್ಮ ಜೊತೆಗಳಲ್ಲಿ ಚರ್ಚೆ ಮಾಡಿ ಅದನ್ನು ನೀವು ಬಗೆಹರಿಸಬೇಕಿತ್ತು. ನೀವು ಭಾಳ ಬುದ್ಧಿಜೀವಿಗಳು, ಭಾಳ ಬುದ್ಧಿಜೀವಿಗಳು. ಇಡೀ ರಾಜ್ಯದಲ್ಲೇ ನಿಮ್ಮಂಥ ಬುದ್ಧಿಜೀವಿಗಳಿಲ್ಲ ರಾಜಕಾರಣದಲ್ಲಿ ಅಂತ ನಮ್ಮ ಒಂದು ಅಭಿಪ್ರಾಯ. ನೀವು ಇಂಥ ಒಂದು ಬುದ್ಧಿಜೀವಿಗಳು ಇಲ್ಲಿ ಬೀದಿಯಲ್ಲಿ ಬಂದು MG ರಸ್ತೆಯಲ್ಲಿ ಅವರೆಕಾಯಿ ವಹಿವಾಟನ್ನು ಇದನ್ನು ಶಿಫ್ಟ್ ಮಾಡಿರಿ ಅಂತ ಬೇರೆ ಕಡೆ ಹೇಳ್ಬೋದಾಗಿತ್ತು. ಇಲ್ಲ, ಬಸ್ ಸ್ಟ್ಯಾಂಡ್ ಖಾಲಿ ಇದೆ, ಹೊಸ ಬಸ್ ಸ್ಟ್ಯಾಂಡ್ ಮಾಡಿದ್ದೀರಿ ನೀವೇ ನಿಮ್ಮ ಒಂದು ಇದರಲ್ಲೇ, ಹೊಸ ಬಸ್ ಸ್ಟ್ಯಾಂಡಲ್ಲಿ ಖಾಲಿ ಇದೆ, ಅಲ್ಲಿ ಮಾಡಿ. ಬಸ್ಗಳೇ ನಿಲ್ಲೋದಿಲ್ಲಲ್ಲ, ಅಲ್ಲಿ ಮಾಡು, ಅಲ್ಲಿ ಇಟ್ಕೋ ಹೋಗ್ರಿ ಅಂತ ಹೇಳ್ಬೋದಲ್ಲ. ಸಾರ್ವಜನಿಕರಿಗೂ ತೊಂದರೆ ಇಲ್ಲ, ಮಾರಾಟಗಾರರಿಗೂ ತೊಂದರೆ ಇಲ್ಲ, ಪರ್ಚೇಸ್ ಮಾಡೋರಿಗೂ ತೊಂದರೆ ಇಲ್ಲ. ಮತ್ತು ಬಡವ್ರಿಗಾಗಿ ನಾವು ನಮ್ಮ ಜೀವ ಇರೋವರೆಗೂ ಬಡವ್ರಿಗಾಗಿ ಇಲ್ಲಿ ನಿಮ್ಮ ಅಂಗಡಿಗಳು ಇಲ್ಲೇ ಇಟ್ಕೊಳ್ರಿ ಅಂತ ಹೇಳ್ತೀರಿ. ಬಡವ್ರಿಗಾಗಿ, ರೈತರಿಗಾಗಿ ಅಂತ ಹೇಳ್ತೀರಲ್ಲ, ಫಾರೆಸ್ಟ್ ಇಲಾಖೆ ಬೆಳೆ ಇದ್ದಂಥ ಬೆಳೆಗಳನ್ನೆಲ್ಲ, ಕೊಯ್ಲಿಗೆ ಬಂದಿರತಕ್ಕಂಥ ಬೆಳೆ, ಫಸಲಿಗೆ ಬಂದಿರತಕ್ಕಂಥ ಬೆಳೆಗಳನ್ನೆಲ್ಲ ನಾಶ ಮಾಡಿದ್ರಲ್ಲ, ಅವಾಗ ನಿಮಗೆ ಯಾಕೆ ಇದ್ರ ಬಗ್ಗೆ, ಬಡವ್ರ ಬಗ್ಗೆ, ರೈತರ ಬಗ್ಗೆ ಕಾಳಜಿ ಬರಲಿಲ್ಲ? ಯಾಕೆ ಬರಲಿಲ್ಲ? ಮಾನ್ಯ ಸಭಾಧ್ಯಕ್ಷರು, ಮಾವು ಬಗ್ಗೆ ಮಾವುದು 3-4 ವರ್ಷಗಳಿಂದ ಬೀದಿಯಲ್ಲಿ ಸುರಿದ್ವಿ, ರೋಡ್ಗಳಲ್ಲಿ ಸುರಿದ್ವಿ, ರೇಟ್ ಇಲ್ಲದೆ. ಇನ್ಸೂರೆನ್ಸ್ ಬಗ್ಗೆ ಹೋರಾಟ ಮಾಡಿದ್ವಿ. ಇನ್ಸೂರೆನ್ಸ್ ಬಗ್ಗೆ ಹೋರಾಟ ಮಾಡಿ ಇನ್ಸೂರೆನ್ಸ್ ಆಫೀಸ್ಗೆಲ್ಲ ಹೋಗಿ ಮುತ್ತಿಗೆ ಹಾಕಿದ್ವಿ. ರೈತರಿಗೆ ಇನ್ಸೂರೆನ್ಸ್ ಬರೋಂಗೆ ಹೋರಾಟಗಾರರೇ ಮಾಡಿದ್ದು. ಹೋರಾಟಗಾರ ಪ್ರತಿಫಲ ಇನ್ಸೂರೆನ್ಸ್ ಆಯಿತು. ಮತ್ತು ಬೆಂಬಲ ಬೆಲೆ ಕೂಡ ಹೋರಾಟಗಾರರ ಪ್ರತಿಫಲ. ನೀವೇನಾದರೂ ಬೀದಿಗಿಳಿದ್ರಾ? ನೀವು ಬೀದಿಗಿಳಿಲಿಲ್ಲ. ಇದು ಯಾವುದು ಅವರೇಕಾಯಿ ಬಡವರು 30 ವರ್ಷ 40 ವರ್ಷದಿಂದ ಇದ್ದಾರೆ ಅಂತ ಇದ್ದಾರೆ. 30-40 ವರ್ಷದಿಂದ ಇದೇ ರೀತಿ ಇರಬೇಕಾ? ಶ್ರೀನಿವಾಸಪುರ ತಾಲೂಕು ಡೆವಲಪ್ಮೆಂಟ್ ಆಗೋದು ಬೇಡವಾ? ಯಾಕೆ ನೀವು ಬುದ್ಧಿಜೀವಿಗಳು, ಇಂಥ ಬುದ್ಧಿಜೀವಿಗಳು ಸೆಷನಲ್ಲಿ ಕೂಡ ಒಂದು ಮಾತನ್ನು ತಪ್ಪಾಗಿ ಮಾತಾಡ್ತೀರಿ. ಸೆಷನಲ್ಲಿ ಮಾತಾಡೋವಾಗ ಕೂಡ ತಪ್ಪಾಗಿ ಮಾತಾಡಿದ್ದೀರಿ ಕೆಲವು ವಿಷಯಗಳನ್ನೆಲ್ಲ. ಅದು ಅಂಬೇಡ್ಕರ್ ಬಗ್ಗೆ ಹೇಳ್ತೀರಿ, ಸಂವಿಧಾನ ಬಗ್ಗೆ ಮಾತಾಡ್ತೀರಿ. ಆದರೆ ಮಾತಾಡೋವಾಗ ಯಾಕೆ ಎಡವಟ್ಟು ಮಾಡ್ಕೊತೀರಿ? ಎಡವಟ್ಟು ಮಾಡಿಕೊಂಡೆ ನೀವು ನಮ್ಮ ಪ್ರಕಾರ, ನಿಮ್ಮ ಬುದ್ಧಿ ಪ್ರಕಾರ ನಮ್ಮ ಅನಿಸಿಕೆ ಹೇಳ್ತೀವಿ. ನೀವು ಈ ತಾಲೂಕಲ್ಲಿ ಸೋಲೇಬಾರ್ದಾಗಿತ್ತು. ನಿಮ್ಮ ಒಂದು ಮಾತಿನಿಂದ ಯಾವುದೋ ಒಂದು ಕೆಂಪೇಗೌಡನ ವಿಷಯ ಬಂದಾಗ ಒಕ್ಕಲಿಗರ ಬಗ್ಗೆ ಮಾತಾಡ್ತೀರಿ, ಇನ್ನೊಬ್ಬರು ದಲಿತರ ವಿಷಯ ಬಂದಾಗ ದಲಿತ ನಾಯಕನ ಸತ್ತಾಗ ಒಂದು ಮಾತು ಮಾತಾಡ್ತೀರಿ, ಒಂದು ಹುಡುಗಿ ವಿಷಯ ಬಂದಾಗ ರೇಪ್ ಮಾಡಿದಾಗ ಸ್ಪಂದಿಸಬೇಕು ಅಂತೀರಿ ಸೆಷನಲ್ಲಿ. ಇವೆಲ್ಲ ಕೂಡ ಯಾಕೆ ಈ ಥರ ಮಾತಾಡ್ತೀರಿ, ಎಡವಟ್ಟು ಮಾಡ್ತೀರಿ? ಎಡವಟ್ಟುಗಳು ಎಲ್ಲೆಲ್ಲಿ ಎಡವಟ್ಟುಗಳು ಆಗ್ತಾ ಇದೆ ಅನ್ನೋದು ಕೂಡ ನೀವು ಕೂಡ ಸ್ವಲ್ಪ ನಾವು ಚಿಕ್ಕವರಾಗಿ ಒಂದು ಸಲಹೆ, ಒಂದು ಸೂಚನೆ, ನಾವು ಕೂಡ ನಿಮ್ಮಂಥ ನಿಮಗೆ ಒಂದು ಇದು ಕೊಡುವಂಥ ಯೋಗ್ಯತೆ ಇರೋರಲ್ಲ ನಾವು. ನಮ್ಮ ಒಂದು ಇದನ್ನು ಹೇಳ್ತಾ ಅಭಿಪ್ರಾಯಗಳನ್ನ ಹೇಳ್ತಾ ಇದ್ದೀವಿ, ಎಲ್ಲಿ ಎಲ್ಲಿ ಎಡವುತ್ತಾ ಇದ್ದೀರಿ ಅಂತೇಳಿ. ನೀವು ನಮ್ಮ ದೇಶಕ್ಕೆ ಬೇಕಾಗಿರೋ ರಾಜಕಾರಣಿ, ನಮ್ಮ ರಾಜ್ಯಕ್ಕೆ ಬೇಕಾಗಿರೋ ರಾಜಕಾರಣಿ, ನಮ್ಮ ತಾಲೂಕು ಬೇಕಾಗಿರೋ ರಾಜಕಾರಣಿ, ನೀವು ಕೂಡ ಎಡವುತ್ತಾ ಇದ್ದೀರಿ. ಎಲ್ಲಿ ಎಡವುತ್ತಾ ಇದ್ದೀರಿ ಅಂತ ನೀವು ಕೂಡ ಒಂದು ಸ್ವಲ್ಪ ಬದಲಾವಣೆ ತಿದ್ಕೋಬೇಕಾಗ್ತದೆ ಅಂತೇಳಿ ಹೇಳಿ ನಾನು ಚಿಕ್ಕವನಾಗಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಜಗದೀಶ್ ಅಂದ್ಬಿಟ್ಟು, ಕರ್ನಾಟಕ ರಕ್ಷಣಾ ವೇದಿಕೆ ಸಮರಸೇನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇತ್ತೀಚೆಗೆ ನಡೀತಾ ಇರ್ತಕ್ಕಂಥ ಏನು ನಮ್ಮ ಪಟ್ಟಣದಲ್ಲಿ ಅವರೆಕಾಯಿ ವಹಿವಾಟು ವಿಚಾರದಲ್ಲಿ ಕನ್ನಡ ಪರ ಸಂಘಟನೆಗಳು, ಇತರೆ ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಅಲ್ಲಿ ನಡೀತಾ ಇರತಕ್ಕಂಥ ಅವರೆಕಾಯಿ ವಹಿವಾಟಿನಿಂದ ಸುಮಾರು ಸಾರ್ವಜನಿಕರಿಗೆ ಮತ್ತು ಪಾದಚಾರಿಗಳು ನಡೆದಾಡ್ಕೊಂಡು ಹೋಗಬೇಕಾಗಿರ್ತಕ್ಕಂಥ ಒಂದು ಮಾರ್ಗ ಸಂಪೂರ್ಣವಾಗಿ ಅದು ದಲ್ಲಾಳಿಗಳ ಪಾಲಾಗಿ ಆ ಒಂದು ಸ್ಥಳವನ್ನು ಸಂಪೂರ್ಣವಾಗಿ ಒತ್ತುವರಿ ಮಾಡಿಕೊಂಡು ಸುಮಾರು ಸಾರ್ವಜನಿಕರಿಗೆ ವಾಹನಗಳ ಓಡಾಟಕ್ಕೆ ತೊಂದರೆ ಆಗ್ತಾ ಇರೋ ವಿಚಾರ ಸರ್ಕಾರದ ಒಂದು ಗಮನವನ್ನು ಸೆಳೆಯುವಂಥ ಕೆಲಸ ಹೋರಾಟಗಾರರು ಎಲ್ಲರೂ ಕೂಡ ಸೇರಿ ಪಕ್ಷಾತೀತವಾಗಿ ಹೋರಾಟವನ್ನು ಹಾಗೂ ಮನವಿ ಪತ್ರಗಳನ್ನು ಕೊಟ್ಕೊಂಡು ಸರ್ಕಾರದ ಗಮನವನ್ನು ಸೆಳೆಯುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಆದರೆ ಇತ್ತೀಚೆಗೆ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥ ಒಂದು ಸ್ಥಳದಲ್ಲಿ ಕೆಲವೊಂದು ಬಲಾಢ್ಯರು ರಾಜಕೀಯ ಪ್ರೇರಿತವಾಗಿ ಅವರು ಬಲಾಢ್ಯತನವನ್ನು ತೋರಿಸೋದಕ್ಕೆ ಹೋರಾಟಗಾರರ ಮೇಲೆ ಒಂದು ಆರೋಪಣೆ ಮಾಡ್ತಾರೆ. ಚಿಲ್ಲರೆ ಕಾಸು ತಗೊಂಡು ಮತ್ತು ಅವ್ರು ಕೊಡ್ತಕ್ಕಂಥ ಒಂದು ಏನು ಭ್ರಷ್ಟಾಚಾರದ ಹಣವನ್ನು ತಗೊಂಡು ನೀವು ಈ ರೀತಿ ಹೋರಾಟವನ್ನು ಮಾಡ್ತಾ ಇದ್ದೀರಿ, ಈ ಹಣ ನಿಮ್ಗೆ ಕೊಟ್ಟಿಲ್ಲ ಅನ್ನೋ ಒಂದು ಮಾತನ್ನು ಅವ್ರು ಹೇಳಿದ್ದಾರೆ. ನಾವೆಲ್ಲ ಹೋರಾಟಗಾರರೆಲ್ಲರೂ ಕೂಡ ಸೇರಿ ಅವ್ರಿಗೊಂದು ಪ್ರಶ್ನೆ ಕೇಳ್ತಾ ಇದ್ದೀವಿ. ಇದು ನೀವು ಸಾಬೀತು ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಒಂದು ವಿಚಾರವನ್ನು ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿ ನಿಮ್ಮನ್ನು ಕಾನೂನು ರೀತಿ ನಾವು ಎದುರಿಸೋದಕ್ಕೆ ನಾವೆಲ್ಲ ಹೋರಾಟಗಾರರು ಕೂಡ ಸಿದ್ಧವಾಗಿದ್ದೇವೆ ಅಂತೇಳಿ ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಈ ಮುಖಾಂತರ. ಮತ್ತು ಇನ್ನೊಂದು ವಿಚಾರ ಹೇಳ್ತೀನಿ, ಈ ರೀತಿ ನಮ್ಮ ಮೇಲೆ ಆರೋಪ ಮಾಡ್ತೀರಲ್ಲ, ನೀವು ಪುರಸಭೆ ಅಧ್ಯಕ್ಷರಾಗಿದ್ದಾಗ 5 ಲಕ್ಷ ರೂಪಾಯಿ ಹಣ ಪುರಸಭೆ ಖಾತೆಗೆ ಜಮಾ ಮಾಡಬೇಕಾಗಿರ್ತಕ್ಕಂಥ ಹಣ ತಮ್ಮ ಸ್ವಂತ ಖಾತೆಗೆ ಜಮಾ ಮಾಡಿಕೊಂಡು ಭ್ರಷ್ಟಾಚಾರದಲ್ಲಿ ಸಿಲುಕಾಕೊಂಡು ಜೈಲು ಪಾಲು ಆಗುವಂಥ ಒಂದು ಕೇಸುಗಳನ್ನು ಹಾಕಿಸ್ಕೊಂಡು ಮೈ ಮೇಲೆ ಎಳೆದಾಡಿಕೊಂಡು ಹೋಗಿರುವಂಥ ವ್ಯಕ್ತಿತ್ವವುಳ್ಳ ಮನಸ್ಸುಳ್ಳ ನೀವು ನಮ್ಮ ಹೋರಾಟಗಾರರನ್ನು ನೀವು ಭ್ರಷ್ಟಾಚಾರತೆ ರೂಪದಲ್ಲಿ ಕಂಡು ಕಾಣಿಸುವಂಥ ಸಾರ್ವಜನಿಕರಿಗೆ ನೀವು ಮಾಹಿತಿ ಕೊಡ್ತೀರಾ? ಇದು ನಿಮ್ಮ ಒಂದು ಘನತೆ ಗೌರವಕ್ಕೆ ತಕ್ಕದ್ದ ಅಂತೇಳಿ ನಾನು ಒಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದೇನೆ. ಮತ್ತು ಏನು ಈ ಒಂದು ಅವರೆಕಾಯಿ ವಹಿವಾಟು ಇದೆಯೋ, ಈ ಒಂದು ಅವರೆಕಾಯಿ ವಹಿವಾಟು ನಡೆಸೋದಕ್ಕೆ APMC ಅನ್ನೋ ಒಂದು ಸಂಸ್ಥೆ ಇದೆ. ಈ ಒಂದು ಸಂಸ್ಥೆಯಲ್ಲಿ ನಡೆಸಿದ್ರೆ ಆ ಒಂದು ಸಂಸ್ಥೆಗೂ ಅನುಕೂಲ ಆಗುತ್ತೆ, ಮತ್ತು ರೈತರಿಗೂ ಅನುಕೂಲ ಆಗುತ್ತೆ, ಇಲ್ಲಿನ ಸಾರ್ವಜನಿಕರಿಗೂ ಕೂಡ ಅನುಕೂಲ ಆಗುತ್ತೆ. ಯಾಕೆ ಈ ವಿಚಾರದಲ್ಲಿ ನೀವು ರಾಜಕೀಯ ಪ್ರೇರಿತವಾಗಿ ಗಲಭೆಯನ್ನು ಸೃಷ್ಟಿ ಮಾಡುವಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತೀರಿ? ನೀವು ಒಬ್ಬ ಜನಪ್ರತಿನಿಧಿಗಳೇ ಅಲ್ವಾ? ನೀವೆಲ್ಲ ಕೂಡ ಸಹಕಾರ ಕೊಟ್ಟರೆ, ಹೋರಾಟಗಾರರಿಗೆ ಸಹಕಾರ ಕೊಟ್ಟರೆ ಈ ಒಂದು ಪಟ್ಟಣದ ಒಂದು ಪ್ರದೇಶ ಭಾಳಷ್ಟು ಸುಂದರವಾಗಿರ್ತದೆ, ಸಾರ್ವಜನಿಕರಿಗೂ ಕೂಡ ಸುಖವಾಗಿ ಸಂಚಾರ ಮಾಡ್ತಕ್ಕಂಥ ಒಂದು ಅನುಕೂಲ ಆಗತ್ತೆ. ಇದನ್ನೆಲ್ಲ ಕೂಡ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ನೀವು ವಾತಾವರಣವನ್ನು ಸೃಷ್ಟಿ ಮಾಡಿದ್ರೆ ಇವತ್ತು ಏನು ಹೋರಾಟಗಾರರಿದ್ದಾರೋ ನಮ್ಮ ಜೊತೆಗೆ ಎಲ್ಲ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಆಗ್ಬೋದು, ಪಟ್ಟಣದಾದ್ಯಂತ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ನಮ್ಮ ಜೊತೆಗೂಡಿ ಹೋರಾಟಕ್ಕಿಳಿಯುವಂಥ ಒಂದು ಸಮಯ ಕೂಡ ಬಂದೇ ಬರುತ್ತೆ ಅಂತೇಳಿ ನಾನು ಈ ಮುಖೇನ ತಮ್ಮ ಎಲ್ರಿಗೂ ಕೂಡ ನಾನು ಎಚ್ಚರಿಕೆ ಗಂಟೆಯನ್ನು ಎಲ್ಲ ಹೋರಾಟಗಾರರ ಮುಖಾಂತರ ಕೊಡೋಕ್ಕೆ ಬಯಸ್ತೇನೆ.
ಮತ್ತು ಇನ್ನೊಂದು ವಿಚಾರವನ್ನು ಹೇಳಕ್ಕೆ ಬಯಸ್ತೇನೆ ನಾನು. ಏನು ನಮ್ಮ ಹೋರಾಟಗಾರರು ಹೇಳಿದಾರೋ, ಈ ಒಂದು APMC ಮಾರ್ಕೆಟ್ನಲ್ಲಿ ಈ ಒಂದು ವಹಿವಾಟು ನಡೆದ್ರೆ ರೈತರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಇಲ್ಲಿ ಕಡಿಮೆ ದರದಲ್ಲಿ ನಿಮ್ಮ ದಲ್ಲಾಳಿಗಳು, ಇವತ್ತು ದಲ್ಲಾಳಿಗಳ ಪರವಾಗಿ ನೀವು ವಹಿಸ್ಕೊಂಡು ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ದಲ್ಲಾಳಿಗಳು ಕಡಿಮೆ ರೇಟ್ಗೆ ನಮ್ಮ ರೈತರಿಂದ ಪರ್ಚೇಸ್ ಮಾಡ್ತಾ ಇದ್ದೀರಿ. 26, 25 ರೂಪಾಯಿಗೆ ನೀವು ತಗೊಂಡ್ರೆ 50 ರೂಪಾಯಿಗೆ ನೀವು ಮಾರಾಟ ಮಾಡ್ತಾ ಇದ್ದೀರಿ. ಇದರಿಂದ ಯಾರಿಗೆ ಲಾಭ? ಕೇವಲ ನಿಮ್ಮ 4 ಜನಕ್ಕೆ ಲಾಭ. ನಮ್ಮ ರೈತರು ಸಂಪೂರ್ಣವಾಗಿ ನಿಮ್ಮ 4 ಜನ ದಲ್ಲಾಳಿಗಳಿಂದ ನಷ್ಟ ಅನುಭವಿಸ್ತಾ ಇದ್ದಾರೆ. ನಿಮ್ಮಿಂದ ರೈತರಿಗೆ, ಬಡ ಜನರಿಗೆ ಏನ್ರಿ ಲಾಭ? ಈ 4 ಜನ ಅವರ ಹೊಟ್ಟೆ ಬಟ್ಟೆ, ಅವರ ಒಂದು ಬಿಲ್ಡಿಂಗ್ಗಳು ಕಟ್ಕೊಂಡು ಅವರು ಅಕ್ರಮ ದುಡ್ಡು ಮಾಡ್ಕೊಳ್ಳೋದಕ್ಕೆ ನೀವು ಇವತ್ತಿನ ಬಂದು ಏನು ನಾವು ಹೋರಾಟ ಮಾಡ್ತಾ ಈ ಒಂದು ಸ್ಥಳದಲ್ಲಿ ಬಂದು ಹೋರಾಟಗಾರರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತೀರಾ? ಈ ಒಂದು ಆರೋಪ ಮಾಡೋದಕ್ಕೆ ನಿಮ್ಗೆ ಯಾವ ನೈತಿಕತೆ ಇದೆ? ಇನ್ನೊಂದು ಪ್ರಶ್ನೆಯನ್ನು ಕೇಳ್ತೇನೆ. ಇವತ್ತು ಮಾವು ಬೆಲೆ ಸಂಪೂರ್ಣವಾಗಿ ಕುಸಿದು ಬಿದ್ದೋಗಿತ್ತು. ಈ ಒಂದು ಮಾವು ಬೆಲೆ ಕುಸಿದು ಬಿದ್ದಂಥ ಸಂದರ್ಭದಲ್ಲಿ ಅವತ್ತಿನ ದಿನ ಇದೇ ಹೋರಾಟಗಾರರ ಮುಖಾಂತರನೇ ಮಾವು ಬೆಲೆ ಸಿಕ್ಕಿದ್ದು. ಆ ಮಾವು ಬೆಲೆಯನ್ನು ನೀವು ಕೂಡ ಪಡ್ಕೊಂಡಿದ್ದೀರಿ. ಪಾಣಿಗಳು ಕೊಟ್ಟು ಈ ಹೋರಾಟಗಾರರು ಎಲ್ಲ ಕೂಡ ಹೋರಾಟ ಮಾಡಿದ್ದಕ್ಕೆ ನಿಮ್ಮ ಒಂದು ಖಾತೆಗಳಿಗೆ ಕೂಡ ಹಣ ಜಮಾ ಆಗಿದೆ, ಅದನ್ನು ಮರಿಬೇಡಿ. ಹೋರಾಟಗಾರರ ಮೇಲೆ ಮಾತನಾಡುವಾಗ ಬಾಯಿ ಹಿಡಿತ ಇಟ್ಕೊಂಡು ಮಾತಾಡೋದನ್ನು ಕಲೀರಿ. ಇವತ್ತಿನ ದಿನ ನಾಡು ನುಡಿ ಜಲ ನಮ್ಗೆ ಏನೇ ಆಗಲಿ ಸಮಸ್ಯೆ ಆದರೆ ಈ ಹೋರಾಟಗಾರರ ಮುಖಾಂತರನೇ ಸರ್ಕಾರದ ಗಮನವನ್ನು ಸೆಳೆದು ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡೋದು ಈ ಹೋರಾಟಗಾರರೇ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಮಾತಾಡಬೇಕಾಗತ್ತೆ, ಹುಷಾರ್.
ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರು ಸುಬ್ರಹ್ಮಣ್ಯ ಅಂತ ಮಾತಾಡ್ತೀನಿ. ಏನು ಇದುವರೆಗೂ ಮಾತಾಡಿದಂಥ ರೈತ ಸಂಘದವರಾಗಿರ್ಬೋದು, ಕನ್ನಡ ಸಂಘದವರು ಆಗಿರ್ಬೋದು, ಅಧ್ಯಕ್ಷರುಗಳು ಸವಿಸ್ತಾರವಾಗಿ ಎಲ್ಲ ವಿಚಾರಗಳನ್ನು ಪ್ರಸ್ತುತಪಡಿಸಿದ್ದಾರೆ. ನಾವು ಹೋರಾಟ ಮಾಡ್ಕೊಂಡು ಬಂದಿರೋಂಥವ್ರು, ಮುಂದೇನೂ ಹೋರಾಟ ಮಾಡೇ ಮಾಡ್ತೀವಿ. ಯಾರೋ ಒಬ್ಬರು ಇದು ಮಾಡಿದ್ದಾರೆ, ಯಾರೋ ಒಬ್ಬರು ಗಲಾಟೆ ಮಾಡಿದ್ರು ಅಂತೇಳ್ಬಿಟ್ಟು ನಾವು ಕುಗ್ಗೋದಿಲ್ಲ, ಕುಗ್ಗಿಲ್ಲ. ನಾವು ಈ ವಿಚಾರವಾಗಿ ದೊಡ್ಡ ದೊಡ್ಡವರು ಪ್ರವೇಶ ಆಗಿದ್ದಾರೆ, ದೊಡ್ಡ ಅವರು ಅದು ದೊಡ್ಡ ದೊಡ್ಡವ್ರಿಗೆ ಬಿಟ್ಬಿಡ್ತೀವಿ. ನಮ್ಮ ಹೋರಾಟ, ನಮ್ಮ ಸಂಘಟನೆಗಳಿಂದ ಏನು ಹೋರಾಟ ನಡೆಯುತ್ತೆ, ಅದು ಹಂತ ಹಂತವಾಗಿ ಹೋರಾಟ ಮಾಡಿಕೊಂಡೇ ಹೋಗ್ತೀವಿ. ಈ ನಮ್ಮ ಸಂಘಟನೆಗಳ ನಮ್ಮ ಹೋರಾಟಗಾರರ ಮೇಲೆ ಏನು ಆಪಾದನೆ ಮಾಡಿ ನೀವು ಒಂದು ಏಕವಚನದಲ್ಲಿ ನಮ್ಮನ್ನೆಲ್ಲ ಬಂದು ಒಂಥರ ಅಸಭ್ಯವಾದ ಮಾತುಗಳನ್ನು ಮಾತಾಡಿರ್ತಕ್ಕಂಥ ಅವ್ರ ಮೇಲೆ ಈಗಾಗಲೇ FIR ಆಗಿದೆ. ಇದು ನಮಗೆ ಸಿಕ್ಕಂಥ ಜಯ, ಇದೇ ಮೊದಲ ಜಯ ಇದು. ಮುಂದೆ ಇವಾಗ ಆಶ್ವಾಸನೆ ಕೊಟ್ಟಿದ್ದಾರೆ, ನಮ್ಮ ಹಾಲಿ ಶಾಸಕರಾಗಿರ್ಬೋದು, ಕೊಟ್ಟಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂದೆ ಅವ್ರಿಗೂ ಒಂದು ಮನವಿ ಕೊಡ್ತೀವಿ. ಮತ್ತು ಪುರಸಭೆ ಮುಂದೆ ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಸಂಘಟನೆಗಳು ಒಂದಷ್ಟು ಮಾತಾಡಿಕೊಂಡು ಚರ್ಚೆ ಮಾಡಿಕೊಂಡು ಏನು ಮಾಡಿ ಯಾವ ರೀತಿ ಮಾಡಿದ್ರೆ <clears throat> ಸರೋಗುತ್ತೆ ಅಂತ. ಇನ್ನೂ ವಿಚಾರಗಳು, ಇದು ಅವರೆಕಾಯಿ ಒಂದೇ ವಿಚಾರ ಅಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಮತ್ತೆ ಅದನ್ನು ಹೇಳಿ ನಾವು ಅದನ್ನು ಇದು ಮಾಡ್ಕೊಳಕ್ಕಿಲ್ಲ. ಜನ ಮಾತಾಡ್ಕೊತಾ ಇದ್ದಾರೆ ಇದ್ರ ಬಗ್ಗೆ. ಇವಾಗ ಜನರೇ ತೀರ್ಮಾನ ಮಾಡಲಿ, ಯಾರು ಹೋರಾಟ ಯಾರು ಚೆನ್ನಾಗಿ ಯಾರು ಯಾರು ಹೋರಾಟ ಮಾಡ್ತಾಯಿದ್ದಾರೆ, ಯಾರು ಇದ್ರ ಬಗ್ಗೆ ಲಾಭ ಪಡ್ಕೊತಾ ಇದ್ದಾರೆ ಅಂತ ಜನ ಮಾತಾಡ್ಕೊತಾರೆ. ಅದನ್ನು ಜನಕ್ಕೆ ಬಿಟ್ಟಾಕ್ತೀರಿ. ನಾವು ಹೋರಾಟಗಾರರಾಗಿ ನಾವು ಯಾರ ಹತ್ರ ಏನು ಯಾವಾಗ ಹೆಂಗೆ ಏನು ಅಂತ ಎಷ್ಟೋ ಅವಕಾಶಗಳು ನಮಗೂ ಬಂದಿರ್ಬೋದು. ಆದರೆ ನಾವು ಯಾವತ್ತೂ ಆ ಇದಕ್ಕೆ ನಾವು ಕೈ ಚಾಚಿದವರಲ್ಲ. ಆ ಸ್ವಭಾವ ನಮ್ಮಲ್ಲಿಲ್ಲ. ನಾವು ಕಷ್ಟಪಟ್ಟು ಏನು ನಾವು ಬಡ ಬಡ ಕುಟುಂಬದಿಂದ ಬಂದು ನಾವು ಕಷ್ಟಪಟ್ಟು ಜೀವನ ಮಾಡ್ತಕ್ಕಂಥ ಸ್ವಭಾವ ಹೊಂದಿರುವಂಥವ್ರು. ನಾವು ಯಾರ ಹತ್ರನೂ ಕಾಸು ತಗೊಂಡೋದು ಅವೆಲ್ಲ ನಮ್ಗೆ ಗೊತ್ತಿಲ್ಲ. ಆ ವಿಚಾರಗಳು ಅವರು ಎಲ್ಲಿ ಅಂದ್ಕೊಂಡಿದ್ದಾರೋ ಅದು ಅವ್ರವರು ಏನೋ ಮಾತಾಡ್ಕೊಳ್ಳಿ. ನಾವು ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀರಿ. ನಾವು ಹೋರಾಟಗಾರರು, ಹೋರಾಟ ಮಾಡ್ತೀವಿ. ಹೋರಾಟ ಗೆಲುವು ಸಿಗೋದು ಬಿಡೋದು ಆ ಹೋರಾಟದ ಮೇಲೆ ಡಿಪೆಂಡ್ ಆಗುತ್ತೆ, ಅದು ಇದ್ರ ಮೇಲೆ ಇದಾಗುತ್ತೆ. ನಮ್ಗೆ ಅವಮಾನಗಳು ಹೊಸದಲ್ಲ, ಜಯ ಜಯ ಗಳಿಸಿರೋವು ಹೊಸವೇನಲ್ಲ. ಎಲ್ಲವನ್ನು ನಾವು ಸ್ವೀಕಾರ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Very good.